ದಯವಿಟ್ಟು ಒಂದ್ ಎರಡು ನಿಮಿಷ ಮಾತಾಡ್ತೀವಿ. ಇವತ್ತು ಏನು ಮುದ್ದೇಬಿಹಾಳ ಎಲ್ಲ ನಾಗರಿಕರಲ್ಲಿ ಒಂದು ವಿನಂತಿ ಏನಂದ್ರೆ, ಕಳೆದ ಹದಿನಾಲ್ಕು ಮತ್ತು ಒಂಬತ್ತು ಎರಡ್ ಸಾವಿರ ಇಪ್ಪತ್ತರಂದು ಉತ್ತರ ಪ್ರದೇಶದ ರಾಜ್ಯದಾಗಿರ್ತಕ್ಕಂಥ ಯೋಗಿನಾಥ ಮುಖ್ಯಮಂತ್ರಿ ಅಧೀನದಲ್ಲಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಏನು ದಲಿತ ಬಾಲಕಿ ಆಗಿರ್ತಕ್ಕಂಥ ಮನುಷ್ಯ ವಾಲ್ಮೀಕಿ ಎಂಬ ಇಪ್- ಹತ್ತೊಂಬತ್ತು ವರ್ಷದ ಬಾಲಕಿಯ ಮೇಲೆ ತನ್ನ ತಾಯಿ ಮತ್ತು ತಮ್ಮ ಹೊಲಕ್ಕೆ ಹೋಗುವಂತ ಸಂದರ್ಭದಲ್ಲಿ ಆ ಬಾಲಕಿಯನ್ನು ನಾಲ್ಕು ಮಂದಿ ಠಾಕೂರ್ ಜನಾಂಗದ ವ್ಯಕ್ತಿಗಳು ಎತ್ತುಕೊಂಡು ಹೋಗಿ ಆ ಬಾಲಕಿಗೆ ಗ್ಯಾಂಗ್ ರೇಪ್ ಮಾಡಿ ಮತ್ತು ಆ ಬಾ- ಬಾಲಕಿಯ ನಾಲಿಗೆಯನ್ನು ಕೊಯ್ದು, ಅವಳ ತಲೆಯನ್ನು ಒಡೆದು, ಅವಳ ಬೆನ್ನೆಲುಬನ್ನು ಮುರಿದು, ಅವಳನ್ನು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಈ ನಮ್ಮ ಬಾಲಕಿ, ಮುಗ್ಧ ಬಾಲಕಿ ಜೀವವನ್ನು ಕಂಡಿದ್ದಾಳೆ ಇವತ್ತು. ಬಂಧುಗಳೇ, ಇವತ್ತು ನಾವು ಈ ಮುದ್ದೇಬಿಹಾಳ ಸಮಸ್ತ ನಾಗರಿಕರಿಂದ ಮತ್ತು ಈ ಮುದ್ದೇಬಿಹಾಳ ವಾಲ್ಮೀಕಿ ಸಮಾಜದಿಂದ ಮತ್ತು ಈ ಮುದ್ದೇಬಿಹಾಳ ತಾಲೂಕಾ ಬಹುಜನ ಸಮಾಜ ಘಟಕದಿಂದ ಇವತ್ತು ನಾವು ಏನು ಉತ್ತರ ಪ್ರದೇಶದಲ್ಲಿ ಆದಂತ ಒಂದು ಘಟನೆಯನ್ನು, ಇವತ್ತು ಅತ್ಯಾಚಾರವನ್ನು ನಾವು ಖಂಡಿಸುತ್ತಾ, ಇವತ್ತು ನಾವು ಈ ಅಂಬೇಡ್ಕರ್ ಸರ್ಕಾರದಿಂದ ಸರ್ಕಾರದಿಂದ ಮತ್ತು ಈ ತ- ತಾಲೂಕಾ ದಂಡಾಧಿಕಾರಿಗಳವರ ಮುಖಾಂತರ ನಾವು ಗೌರವಾನ್ವಿತ ರಾಷ್ಟ್ರಪತಿ ಅವರಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಅದಕ್ಕಾಗಿ ಅದಕ್ಕೆ ಅದಕ್ಕಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಿಜೆಪಿ ಸರ್ಕಾರದ ಯೋಗಿ ಆದಿತ್ಯನಾಥ ಒಂದು ಏನೋ ಒಂದು ಭಾವಚಿತ್ರವನ್ನು ದಹಿಸುತ್ತಾ ನಾವು ನಮ್ಮ ತಾಲೂಕಾ ವತಿಯಿಂದ ಒಂದು ಆ, ನಮ್ಮ ಆ, ಪ್ರತಿಭಟನೆಯನ್ನು ಒಂದು ಉಗ್ರವಾದ ರೀತಿಯಲ್ಲಿ ಸುಡುವುದರ ಮೂಲಕ ಒಂದು ಆಗ್ರಹಿಸುತ್ತೇವೆ.